ಮನಸ್ಸನ್ನು ಸ್ಥಿರ ಮಾಡೋದಕ್ಕೆ ಭಗವಂತ ಕೊಟ್ಟ ಉಪಾಯ ಯಾವುದಪ್ಪ ಅಂದರೆ, ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಹೇ ಕೌಂತೇಯ ಅರ್ಜುನ, ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ಆ ಮನಸ್ಸನ್ನು ಹಿಡಿಲಿಕ್ಕಾಗ್ತದೆ ಅಂತ ಹೇಳಿದ್ದಾನೆ. ಕೆಲವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಮನಸ್ಸು ತುಂಬ ಚಂಚಲ, ಧ್ಯಾನವನ್ನು ಮಾಡೋದಕ್ಕಾಗಲಿ ಅಧ್ಯಯನವನ್ನು ಮಾಡೋದಕ್ಕಾಗಲಿ ಈ ಚಂಚಲವಾದ ಮನಸ್ಸಿನಿಂದ ಸಾಧ್ಯವಾಗ್ತಾ ಇಲ್ಲ, ಅದನ್ನು ಒಂದು ಕಡೆ ನಿಲ್ಲಿಸೋದಕ್ಕೆ ಏನಾದರೂ ಉಪಾಯ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆಯೇ ಅಂತ. ಹೌದು, ಶ್ರೀಮದ್ ಭಗವದ್ಗೀತೆಯಲ್ಲಿ 6ನೇ ಅಧ್ಯಾಯದಲ್ಲಿ ಅರ್ಜುನ ಈ ಪ್ರಶ್ನೆಯನ್ನು ಶ್ರೀಕೃಷ್ಣನಿಗೆ ಕೇಳ್ತಾನೆ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ನನ್ನ ಮನಸ್ಸು ಚಂಚಲವಾಗಿದೆ. ಪ್ರಮಾಥಿ ಅಂದರೆ ಪ್ರಮಥನಶೀಲವುಳ್ಳದ್ದು, ಕಡಿಯುವಂಥದ್ದು ಅಂತ. ಬಲವತ್ ಅಂದರೆ ಹಠಮಾರಿ, ದೃಢಂ ಗಟ್ಟಿಯಾಗಿರ್ತಕ್ಕಂಥದ್ದು. ಈ ರೀತಿ ಮನಸ್ಸು ಅನ್ನುವಂಥದ್ದು ಬರೀ ಚಂಚಲ ಅಷ್ಟೇ ಅಲ್ಲ, ಹಠಮಾರಿ ಸ್ವಭಾವ ಉಳ್ಳದ್ದು. ಅದನ್ನು ನಿಗ್ರಹ ಮಾಡೋದು ಹೇಗೆ, ತುಂಬ ಕಷ್ಟ ಅಂತ ಅನ್ಸುತ್ತೆ ನನಗೆ ಅಂತ ಅರ್ಜುನ ಪ್ರಶ್ನೆಯನ್ನು ಕೇಳಿದಾಗ ಭಗವಂತ ಕೊಟ್ಟ ಉತ್ತರ ಏನು? ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಭಗವಂತ, ಅಯ್ಯೋ ಮೂರ್ಖ, ಮನಸ್ಸು ಚಂಚಲ ಅಂತ ಹೇಳ್ತೀಯಲ್ಲ, ಎಲ್ಲಪ್ಪ ಮನಸ್ಸು ಸ್ಥಿರವಾಗಿ ಇರುವಂಥದ್ದು ಅಂತ ಹೇಳಲಿಲ್ಲ ಅವನು. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ನಿಶ್ಚಿತವಾಗಿಯೂ ಅರ್ಜುನ ನಿನ್ನ ಹೇಳಿದ ಮಾತು ಸರಿ ಇದೆ, ಮನಸ್ಸು ಅನ್ನುವಂಥದ್ದು ನಿಗ್ರಹಿಸೋದಕ್ಕೆ ಕಷ್ಟ, ಹಠಮಾರಿ ಸ್ವಭಾವವುಳ್ಳದ್ದು, ನಾವು ಹೋಗಬೇಡ ಅಂದ ಕಡೆಯಲ್ಲಿ ಹೋಗುವಂಥದ್ದು, ಹೋಗುವಂದು ಕಡೆ ಕಡೆ ಹೋಗದೇ ಇರುವಂಥದ್ದು, ಈ ರೀತಿ ಸ್ವಭಾವವುಳ್ಳದ್ದು ಸರಿಯಾಗಿದೆ ನೀನು ಹೇಳಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಮನಸ್ಸು ಚಂಚಲ ಅಂತ ಹೇಳತಕ್ಕಂತಹ ವ್ಯಕ್ತಿಗಳು ಮನಸ್ಸಲ್ಲಿಟ್ಟುಕೊಳ್ಬೇಕಾದ ಸಂಗತಿ ಏನಪ್ಪಾ ಅಂದರೆ, ಎಲ್ಲರ ಮನಸ್ಸು ಚಂಚಲ ಅಂತ. ಅದು ಅರ್ಜುನನೇ ಆಗಲಿ ಅಥವಾ ಮಹಾ ತಪಸ್ವಿಯೇ ಆಗಲಿ, ಅವರು ಹುಟ್ಟುತ್ತಾನೆ ಮನಸ್ಸು ಸ್ಥಿರವಾಗಿತ್ತು, ಏಕಾಗ್ರವಾಗಿತ್ತು ಅಂತ ಇಲ್ಲ. ಪ್ರತಿಯೊಬ್ಬರ ಮನಸ್ಸು ಕೂಡ ಚಂಚಲವಾಗಿರ್ತಕ್ಕಂಥದ್ದು. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರಲ್ಲ, ಮನೋ ಮಧುಕರೋ ಮೇಘೋ ಮಾನಿನಿ ಮದನೋ ಮರತು ಮಾ ಮದೋ ಮರ್ಕಟೋ ಮತ್ಸ್ಯ ಮಕಾರಾದಶ ಚಂಚಲಾಹ. ಈ 10 ವಸ್ತುಗಳು ಚಂಚಲ ಅಂತೆ. ಮೊದಲನೇದು ಯಾವುದಪ್ಪ ಅಂದ್ರೆ ಮನಸ್ಸು ಅಂತ. ಉಳಿದುದೆಲ್ಲ ಮನಸ್ಸಿಗಿರ್ತಕ್ಕಂತಹ ಉದಾಹರಣೆ. ಮನೋ ಮಧುಕರೋ, ಜೇನು ಹುಳು ಯಾವಾಗಲೂ ಚಲಿಸ್ತಾ ಇರುತ್ತೆ. ಮೇಘ ಅಂದರೆ ಮೋಡ. ಮಾನಿನಿ ಚಂಚಲ ಸ್ವಭಾವದ ಸ್ತ್ರೀ. ಮದನಃ ಕಾಮವನ್ನ ಮನಸ್ಸಲ್ಲಿ ತುಂಬಿಕೊಂಡ ವ್ಯಕ್ತಿ ಚಂಚಲವಾಗಿರ್ತಾನೆ. ಮರುತು ಅಂದ್ರೆ ಗಾಳಿ, ಗಾಳಿ ಒಂದು ಕಡೆಯಲ್ಲಿ ನಿಲ್ಲುವಂಥದ್ದಲ್ಲ. ಮಾ ಅಂದರೆ ಲಕ್ಷ್ಮಿ, ದುಡ್ಡು ಯಾವಾಗಲೂ ಚಲಿಸ್ತಾ ಇರುವಂಥದ್ದು. ಮದ ಸೊಕ್ಕುಳ್ಳಂತಹ ಮನುಷ್ಯ. ಮರ್ಕಟ ಅಂದರೆ ಮಂಗ, ಮತ್ಸ್ಯ ಅಂದರೆ ಮೀನು. ಈ 10 ಸಂಗತಿಗಳು ಸದಾ ಚಂಚಲ ಅಂತ. ಅದರಲ್ಲಿ ಮೊದಲನೇದೇ ಮನಸ್ಸು. ಆದ್ದರಿಂದ ಮನಸ್ಸು ಚಂಚಲ ಅನ್ನುವಂಥ ಸ್ವಾಭಾವಿಕ, ಪ್ರಾಕೃತಿಕ. ಆ ಚಂಚಲವಾದ ಮನಸ್ಸಿನಿಂದ ಲೌಕಿಕ ಸಾಧನೆಯಾಗಲಿ ಆಧ್ಯಾತ್ಮಿಕ ಸಾಧನೆಯಾಗಲಿ ಸಾಧ್ಯ ಇಲ್ಲ. ಯಾವಾಗ ಮನಸ್ಸು ಸ್ಥಿರವಾಗ್ತದೋ ಅದರಿಂದ ನಾವು ಏನನ್ನಾದರೂ ಸಾಧಿಸಬಹುದು. ಮನಸ್ಸನ್ನು ಸ್ಥಿರ ಮಾಡೋದಕ್ಕೆ ಭಗವಂತ ಕೊಟ್ಟ ಉಪಾಯ ಯಾವುದಪ್ಪ ಅಂದರೆ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಹೇ ಕೌಂತೇಯ ಅರ್ಜುನ, ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ಆ ಮನಸ್ಸನ್ನು ಹಿಡಿಲಿಕ್ಕಾಗ್ತದೆ ಅಂತ ಹೇಳಿದ್ದಾನೆ. ಅಭ್ಯಾಸ ಎಂಬ ಮಾತಿಗೆ ಅರ್ಥ ಏನು? ಮತ್ತೆ ಮತ್ತೆ ಮನಸ್ಸನ್ನು ಒಂದು ಕಡೆಗೆ ನಿಲ್ಲಿಸುವಂತಹ ಪ್ರಯತ್ನ, ಇದಕ್ಕೆ ಅಭ್ಯಾಸ ಅಂತ. ಯಾವುದೋ ಒಂದು ಧ್ಯೇಯ ವಸ್ತುವನ್ನು ಆಯ್ದುಕೊಳ್ಳುವಂಥದ್ದು, ಭಗವಂತನ ನಾಮವೋ ರೂಪವೋ ಅವನ ಲೀಲೆಯೋ ಅವನ ಧಾಮವೋ ಅಥವಾ ನಮ್ಮ ಶರೀರದಲ್ಲಿರ್ತಕ್ಕಂಥ ಷಟ್ಚಕ್ರಗಳೋ, ಈ ರೀತಿಯಾಗಿ ಯಾವುದೋ ಒಂದು ಪವಿತ್ರವಾದಂತಹ ಧ್ಯೇಯವನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ಅದೇ ಆಲೋಚನೆಯನ್ನು ಮತ್ತೆ ಮತ್ತೆ ಬರುವ ಹಾಗೆ ಮಾಡೋದು. ಇದಕ್ಕೆ ಧ್ಯಾನಾಭ್ಯಾಸ ಅಂತಲೂ ಕೂಡ ಕರೀತಾರೆ, ಪ್ರಾಕ್ಟೀಸ್ ಆಫ್ ಮೆಡಿಟೇಷನ್.
ಒಂದು ಧ್ಯೇಯವನ್ನು ನಿಶ್ಚಯ ಮಾಡಿಕೊಂಡು ಮನಸ್ಸಿನ ವೃತ್ತಿಗಳನ್ನು ಅದರ ಮೇಲೆ ನಿಲ್ಲು ಹಾಗೆ ಮಾಡೋದಕ್ಕೆ ಹೆಸರು ಅಭ್ಯಾಸ. ಉದಾಹರಣೆಗೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಮನಸ್ಸಿನ ಆಲೋಚನೆಗಳು ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಅದು ಒಂದೇ ನಿರಂತರವಾಗಿ ಬರ್ತಾ ಇರಬೇಕು. ಮನಸ್ಸು ಅಲ್ಲಿ ಇಲ್ಲಿ ಓಡುತ್ತೆ. ಯತೋ ಯತೋ ನಿಶ್ಚರತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೇತತ್ ಆತ್ಮನ್ಯೇವ ವಶಂ ನಯೇತ್ ಅಂತ ಕೃಷ್ಣ ಹೇಳ್ತಾನಲ್ಲ. ಮನಸ್ಸು ಮಧ್ಯೆ ಮಧ್ಯೆ ಅಲ್ಲಿ ಇಲ್ಲಿ ಓಡ್ಲಿಕ್ಕೆ ಪ್ರಯತ್ನಿಸುತ್ತೆ, ಮತ್ತೆ ಅದನ್ನು ಕಟ್ಟಿಕೊಂಡು ಹಿಡಿದುಕೊಂಡು ಬಂದು ಆ ನಾಮದ ಮೇಲೆ ನಿಲ್ಲಿಸೋದು, ಅಥವಾ ರೂಪದ ಮೇಲೂ, ಅಥವಾ ಇನ್ಯಾವುದೋ ಧ್ಯೇಯ ನಮ್ಮ ಆಯ್ಕೆಗೆ ಬಿಟ್ಟಂಥದ್ದು. ಇದಕ್ಕೆ ಹೆಸರು ಅಭ್ಯಾಸ. ಪತಂಜಲಿ ಮಹರ್ಷಿಗಳು ತಮ್ಮ ಯೋಗಸೂತ್ರದಲ್ಲಿ ಅಭ್ಯಾಸಕ್ಕೆ ಒಂದು ಸೂತ್ರ ಬರೆದಿದ್ದಾರೆ. ಏನಪ್ಪ? ಸತು ದೀರ್ಘಕಾಲ ನೈರಂತರ್ಯೇಣ ಸತ್ಕಾರ ಸೇವಿತೋ ದೃಢಭೂಮಿ ಅಭ್ಯಾಸ ಅಂತ. ಅಂದರೆ ನಿರಂತರವಾಗಿ ನಡಿಬೇಕು ಅಭ್ಯಾಸ. ನಿರಂತರತೆ ಅಂದ್ರೇನು? ಒಂದು ಎರಡು ದಿನ ಮಾಡೋದು, 3 ದಿನ ಮಾಡೋದಲ್ಲ, ವರ್ಷಾನುಗಟ್ಟಲೆ ನಮ್ಮ ಆ ಧ್ಯಾನಾಭ್ಯಾಸ ಆಗಬೇಕು. ಮತ್ತೆ ನೈರಂತರ್ಯೇಣ, ದೀರ್ಘಕಾಲ ನೈರಂತರ್ಯೇಣ, ದೀರ್ಘಕಾಲ ಅಂದರೆ ಹೆಚ್ಚು ಸಮಯ, ನೈರಂತರ್ಯೇಣ ಅಂದರೆ ನಿರಂತರತೆ, ಪ್ರತಿನಿತ್ಯವೂ ಅದನ್ನು ಅಭ್ಯಾಸ ಮಾಡೋದು, ರೆಗ್ಯುಲಾರಿಟಿ. ಸತ್ಕಾರ, ಸತ್ಕಾರ ಅಂದರೆ ಸಿನ್ಸಿಯಾರಿಟಿ, ನಾವು ಮಾಡ್ತಕ್ಕಂಥದ್ದನ್ನು ಶ್ರದ್ಧಾಭಕ್ತಿ ಪುರಸ್ಸರವಾಗಿ, ಏನೋ ಕಾಟಾಚಾರಕ್ಕೆ ಜಪ ಮಾಡೋದು ಧ್ಯಾನ ಮಾಡೋದಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ನಾವು ಅದನ್ನು ಅಭ್ಯಾಸ ಮಾಡಿದರೆ ಮನಸ್ಸು ಒಂದು ಭೂಮಿಕೆಯನ್ನು ತಲುಪುತ್ತೆ, ಮನಸ್ಸು ಪ್ರಶಾಂತವಾಗಿ ಒಳಗಡೆ ನಿಲ್ಲುತ್ತೆ. ಇದಕ್ಕೆ ಅಭ್ಯಾಸ ಅಂತ ಹೇಳ್ತಾರೆ. ಇನ್ನೊಂದು ವೈರಾಗ್ಯ ಅಂತ ಕರೆದಾನೆ ಭಗವಂತ. ವೈರಾಗ್ಯ ಅಂದರೆ ಪ್ರಾಪಂಚಿಕ ವಿಷಯ ವಸ್ತುಗಳ ಕಡೆಗೆ ಆಕರ್ಷಣೆ ಇಲ್ಲದೆ ಇರೋದು ಅಂತ. ಮನಸ್ಸು ಚಂಚಲವಾಗಲಿಕ್ಕೆ ಇದೇ ಕಾರಣ. ಹೊರಗಡೆಗೆ ಸುಖ ಇದೆ ಎನ್ನುವ ಭ್ರಾಂತಿ. ಯಾವುದೋ ಒಂದು ವ್ಯಕ್ತಿಯೋ ವಸ್ತುವೋ ಸನ್ನಿವೇಶವೋ ನನಗೆ ಸುಖವನ್ನು ಕೊಡುತ್ತೆ, ಆದ್ದರಿಂದ ನಾನು ಅದನ್ನು ಪಡೀಬೇಕು. ಕಾಮನೆ, ಬಯಕೆ, ಇಚ್ಛೆ ಅಂತ ನಾವು ಹೇಳ್ತೇವಲ್ಲ, ಮನಸ್ಸಲ್ಲಿ ಇಚ್ಛೆ ಹುಟ್ಟುಕೊಳ್ತು ಅಂದ ತಕ್ಷಣ ಮನಸ್ಸು ಬಹಿರ್ಮುಖವಾಗಿ ಓಡಲಿಕ್ಕೆ ಆರಂಭ ಮಾಡುತ್ತೆ. ಅದಕ್ಕೆ ಹಿರಿಯರು ಹೇಳಿರುವ ಉಪಾಯ ವೈರಾಗ್ಯ ತಾಳಬೇಕು ಅಂತ. ಅದರಲ್ಲಿ ಸುಖವಿಲ್ಲ. ನಮ್ಮ ಮನಸ್ಸಿನ ಮೂಲವಾದ ಪರಮಾತ್ಮನಲ್ಲಿ ಸುಖ ಶಾಂತಿ ಸದಾ ಇರತಕ್ಕಂಥದ್ದು ಅಂತ ಮನಸ್ಸಿಗೆ ಪದೇ ಪದೇ ನಾವು ಹೇಳಬೇಕು. ಪ್ರಾಪಂಚಿಕ ವಿಷಯ ವಸ್ತುಗಳಲ್ಲಿರುವ ದೋಷವನ್ನು ನಾವು ಮನಸ್ಸಿಗೆ ತಿಳಿಸಿಕೊಡುತ್ತಾ ಆತ್ಮಸುಖದ ಮಹತ್ವವನ್ನು ಹೇಳುವುದರ ಮೂಲಕವಾಗಿ ನಾವು ಆ ವೈರಾಗ್ಯವನ್ನು ತಾಳಲಿಕ್ಕೆ ಸಾಧ್ಯವಾಗ್ತದೆ.
ವೈರಾಗ್ಯ ಇರತಕ್ಕಂತಹ ವ್ಯಕ್ತಿಗೆ ಭಗವಂತನ ಸ್ಮರಣೆ ಮಾಡುವಂಥದ್ದು, ಧ್ಯಾನ ಮಾಡುವುದು ಅತ್ಯಂತ ಸುಲಭ. ಯಾಕೆ? ಬಹಿರ್ಮುಖವಾಗೋದೇ ಇಲ್ಲ ವೃತ್ತಿ. ಅಭ್ಯಾಸ ಮತ್ತು ವೈರಾಗ್ಯ ಇದೆರಡು ಸಾಧನೆಗಳಿಂದ ಚಂಚಲವಾಗಿರತಕ್ಕಂತಹ ಈ ಮನಸ್ಸನ್ನು ಸ್ಥಿರ ಮಾಡಬಹುದು. ಆ ಸ್ಥಿರವಾದಂತಹ ಮನಸ್ಸಿನಿಂದ ಪ್ರಾಪಂಚಿಕ ಮತ್ತು ಆಧ್ಯಾತ್ಮಿಕ ಎರಡೂ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ ಎಂಬಂಥದ್ದನ್ನು ಹಿರಿಯರು ಹೇಳಿದ್ದಾರೆ. ಹರಿ ಓಂ.